ಸ್ನೇಹಿತರೆ ಹಾಗೂ ಆರನೆಯ ತರಗತಿಯ ಮುದ್ದು ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ಸಂಖ್ಯೆಗಳೊಂದಿಗೆ ಆಟಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಮೂರು ಪಾಯಿಂಟ್ ಏಳರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ಸಂಖ್ಯೆಗಳೊಂದಿಗೆ ಆಟ ಘಟಕದ ಅಭ್ಯಾಸ ಮೂರು ಪಾಯಿಂಟ್ ಏಳರಲ್ಲಿ ಬರ್ತಕ್ಕಂಥ ಮೊದಲನೇ ಸಮಸ್ಯೆ ನೋಡೋಣ. ರೇಣು ಎಪ್ಪತ್ತೈದು ಕೆ ಜಿ ಮತ್ತು ಅರವತ್ತೊಂಬತ್ತು ಕೆ ಜಿ ತೂಕಗಳಿರುವ ಎರಡು ಚೀಲ ಗೊಬ್ಬರವನ್ನು ಖರೀದಿಸುತ್ತಾನೆ. ಸರಿಯಾಗಿ ಪೂರ್ಣ ಸಂಖ್ಯೆಗಳಲ್ಲಿ ಅಳತೆ ಮಾಡಿ ಆ ಚೀಲಗಳಿರುವ ಗೊಬ್ಬರವನ್ನು ಭಾರವನ್ನು ಕಂಡುಹಿಡಿಯಲು ಬೇಕಾಗಿರುವ ತೂಕದ ವಸ್ತುವಿನ ಗರಿಷ್ಠ ಅಳತೆಯನ್ನು ಕಂಡುಹಿಡಿಯಿರಿ ಅಂತಂತಾರೆ. ನೋಡ್ರಿ, ಇಲ್ಲಿ ಮಸಾವನ್ನು ಕಂಡುಹಿಡಿಬೇಕಾಗ್ತದೆ. ಅದಕ್ಕೆ ರೇಣು ಖರೀದಿಸಿದ ಗೊಬ್ಬರಗಳ ಭಾರ ಕಂಡುಹಿಡಿಬೇಕಾದ್ರೆ ತೂಕದ ವಸ್ತುವಿನ ಗರಿಷ್ಠ ಅಳತೆಯನ್ನು ಕಂಡುಹಿಡಿಯೋದಂದ್ರೆ ಎಪ್ಪತ್ತೈದು ಮತ್ತು ನಲವತ್ತೊಂಬತ್ತರ ಮಸಾವನ್ನು ಕಂಡುಹಿಡಿಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ವಿದ್ಯಾರ್ಥಿಗಳು ನೆನ್ಪಿಟ್ಕೋಬೇಕಾಗ್ತದೆ. ಪೂರ್ಣ ಸಂಖ್ಯೆ ಅಳತೆ ಮಾಡಿದಾಗ ಆ ಚೀಲ ಗೊಬ್ಬರಗಳ ಭಾರವನ್ನು ಕಂಡುಹಿಡಿಬೇಕಾದ್ರೆ ಗರಿಷ್ಠ ಅಳತೆ, ತೂಕದ ಗರಿಷ್ಠ ಅಳತೆ ಅಂದ್ರೆ ಏನು? ತೂಕದ ವಸ್ತುವಿನ ಗರಿಷ್ಠ ಅಳತೆ ಕಂಡುಹಿಡಿಯೋದು. ಆ ಅಳತೆನೇ ಏನಾಗಿರ್ತದೆ ಅಂದ್ರೆ ಅಳತೆನ ನಾ ಎಪ್ಪತ್ತೈದು ಕೆ ಜಿ ಮತ್ತು ಅರವತ್ತೊಂಬತ್ತು ಕೆ ಜಿದು ಮಾಸ ಆಗಿರ್ತದೆ. ಅದಕ್ಕಾಗಿ ಎಪ್ಪತ್ತೈದು ಕೆ ಜಿ ಮತ್ತು ಅರವತ್ತೊಂಬತ್ತು ಕೆ ಜಿಯ ಮಸ ಕಂಡುಹಿಡಿಬೇಕು. ಇದರ ಮಸವನ್ನು ಕಂಡುಹಿಡಿಯೋಣ. ಎಂಬ ಎಪ್ಪತ್ತೈದರದ್ದು ಮಸ ಕಂಡುಹಿಡಿಬೇಕಾದ್ರೆ ಎಪ್ಪತ್ತೈದು ನೋಡ್ಕೋಬೇಕು. ಅವಾಗ ಮೂರಲೆ ಹೊಡ್ಕೊರೋಣ. ಮೂರು ಎರಡಲೆ ಆರು, ಮೂರು ಐದಲೆ ಹದಿನೈದು, ಐದು ಒಂದಲೆ ಐದು ಐದಲೆ ಇಪ್ಪತ್ತೈದು, ಐದು ಒಂದಲೆ ಐದು. ಈ ರೀತಿಯಾಗಿ ಅರವತ್ತೊಂಬತ್ತನ್ನು ನೋಡ್ಕೋಬೇಕು. ಅರವತ್ತೊಂಬತ್ತನ್ನು ಮೂರಲೆ ಹೊಡ್ಕೊಂಡಾಗ ಮೂರು ಮೂರಲೆ ಒಂಬತ್ತು, ಮೂರು ಮೂರು ಎರಡಲೆ ಆರು, ಮೂರು ಮೂರಲೆ ಒಂಬತ್ತು, ಆಮೇಲೆ ಇಪ್ಪತ್ತ್ಮೂರು ಒಂದಲೆ ಇಪ್ಪತ್ತ್ಮೂರು. ಹಂಗಾರೆ ಇಲ್ಲಿ ಮಸ ನೋಡಿದಾಗ ಎಪ್ಪತ್ತೈದು ಮತ್ತು ಅರವತ್ತೊಂಬತ್ತರ ಮಸ ಕಂಡುಹಿಡಿಬೇಕಾದ್ರೆ ಎರಡರಲ್ಲಿ ಕಾಮನು, ಇಲ್ಲಿ ಮೂರದ, ಇಲ್ಲಿ ಮೂರದ, ಮಸ ಮೂರು ಆಗ್ತದೆ. ಮಸ ಏನಾಗ್ತದೆ? ಮೂರು. ಅಂದ್ರೆ ವಸ್ತುವಿನ ಗರಿಷ್ಠ ಅಳತೆ ಎಷ್ಟು? ಮೂರು ಕೆ ಜಿ. ಆದ್ದರಿಂದ ವಸ್ತುವಿನ ವಸ್ತುವಿನ ಗರಿಷ್ಠ ಅಳತೆ ಗರಿಷ್ಠ ಅಳತೆ ಮೂರು ಕೆ ಜಿ ಆಗ್ತದೆ.
ಇನ್ನು ಮೂರು ಹುಡುಗರು ಒಂದೇ ಸ್ಥಳದಿಂದ ಜೊತೆಯಾಗಿ ಹೆಜ್ಜೆ ಹಾಕುತ್ತಾ ಸಾಗುತ್ತಾರೆ. ಅವರ ಹೆಜ್ಜೆಯ ಅಳತೆಗಳು ಕ್ರಮವಾಗಿ ಅರವತ್ತ್ಮೂರು ಸೆಂಟಿಮೀಟರ್, ಎಪ್ಪತ್ತು ಸೆಂಟಿಮೀಟರ್, ಎಪ್ಪತ್ತೇಳು ಸೆಂಟಿಮೀಟರ್ ಇದೆ. ಪ್ರತಿಯೊಬ್ಬರು ಸಮಾನ ದೂರವನ್ನು ಪೂರ್ಣ ಹೆಜ್ಜೆಗಳನ್ನು ಹಾಕಬೇಕಾದ್ರೆ ಕ್ರಮಿಸಬೇಕಾದ ಅವರ ಗರಿಷ್ಠ ಕ್ರಮಿಸುವ ಕನಿಷ್ಠ ದೂರವನ್ನು ಕಂಡುಹಿಡಿಯಿರಿ. ನೋಡಿ, ಕ್ರಮಿಸುವ ಕನಿಷ್ಠ ದೂರವನ್ನು ನಾವು ಕಂಡುಹಿಡಿಬೇಕಾದ್ರೆ ಮೂರು ಹುಡುಗರು ಕ್ರಮಿಸಿದ ಕನಿಷ್ಠ ದೂರ ಕಂಡುಹಿಡಿಬೇಕಾದ್ರೆ ಇವತ್ತು ಮೂರು ತುರದ ಲಸಾವಾಗಿರ್ತದೆ. ಏನಾಗಿರ್ತದೆ? ಲಸಹ. ಕನಿಷ್ಠ ದೂರ ಅಂದಾಗ ಲಸ ಆಗಿರ್ತದೆ. ಅದಕ್ಕೆ ವಿದ್ಯಾರ್ಥಿ ನೆನಪಿಟ್ಕೋಬೇಕು. ಮೂರು ಹುಡುಗರು ಕ್ರಮಿಸಿದ ಕನಿಷ್ಠ ದೂರ ಕಂಡುಹಿಡಿಬೇಕಾದ್ರೆ ಕನಿಷ್ಠ ದೂರ is equal to ಏನಾಗಿರ್ತದೆ ಅಂದ್ರೆ is equal to ಅರವತ್ತ್ಮೂರು ಸೆಂಟಿಮೀಟರ್, ಎಪ್ಪತ್ತು ಸೆಂಟಿಮೀಟರ್ ಮತ್ತು ಎಪ್ಪತ್ತೇಳು ಸೆಂಟಿಮೀಟರ್ರ ಲಸ ಆಗಿರ್ತದೆ. ಅಂದ್ರೆ ಲಸವನ್ನು ಕಂಡು ನೋಡ್ರಿ, ಅರವತ್ತ್ಮೂರು ಲಸ ಅರವತ್ತ್ಮೂರನ್ನು ಹೊಡ್ಕೋತ ಹೋಗ್ಬೇಕು. ಆಗ ಮೂರ್ಲೆ ಮೂರೆರಡ್ಲೆ ಆರು, ಮೂರೊಂದ್ಲೆ ಮೂರು, ಮೂರೇಳೆ ಇಪ್ಪತ್ತೊಂದು, ಏಳೊಂದೇ ಏಳು. ಅಂದ್ರೆ ಅರವತ್ತ್ಮೂರು ಲಸ ಅಂದಾಗ ಅರವತ್ತ್ಮೂರು ನೋಡ್ಕೊಂಡಾಗ ಅರವತ್ತ್ಮೂರು ನೋಡ್ಕೊಂಡಾಗ ಮೂರು ಇಂಟು ಮೂರು ಇಂಟು ಏಳು ಆಗ್ತದೆ. ಇನ್ನು ಎಪ್ಪತ್ತು ನೋಡ್ಕೊರೋಣ, ಆಗ ಏಳು ಹತ್ತಲೇ ಎಪ್ಪತ್ತು, ಇಲ್ಲಿ ಎರಡರಲ್ಲಿ ಹೋಗ್ತದೆ, ಎರಡು ಮೂವತ್ತೈದರಲ್ಲೇ ಎಪ್ಪತ್ತು, ಆಮೇಲೆ ಐದರಲ್ಲೇ ಐದು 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 ಏಳು ಮೂವತ್ತೈದು, ಏಳು ಒಂದಲೇ ಏಳು. ಅಂದ್ರೆ ಎಪ್ಪತ್ತನ್ನು ಹೊಡ್ಕೊಂಡಾಗ ಎರಡು ಇಂಟು ಐದು ಇಂಟು ಏಳು ಆಗ್ತದೆ. ಇನ್ನು ಎಪ್ಪತ್ತೇಳನ್ನು ಹೊಡ್ಕೊರೋಣ, ಎಪ್ಪತ್ತೇಳು ಅಂದಾಗ ಏಳರಲ್ಲಿ ಏಳು ಒಂದಲೇ ಏಳು, ಏಳು ಒಂದಲೇ ಏಳು, ಹನ್ನೊಂದು ಒಂದಲೇ ಹನ್ನೊಂದು. ಆಗ ಎಪ್ಪತ್ತೇಳು ಅಂದಾಗ ಏಳು ಇಂಟು ಹನ್ನೊಂದು ಆಗ್ತದೆ. ಅಂದ್ರೆ ಈಗ ಮಸಾವನ್ನು ಕಂಡುಹಿಡಿಬೇಕಾದ್ರೆ ವಿದ್ಯಾರ್ಥಿಗಳು ಭಾಳ ಸುಲಭವಾಗಿ ಕಂಡುಹಿಡಿಬೋದು. ಈ ರೀತಿ ಹೊಡ್ಕೊಂಡು ಮಸಾವನ್ನು ಕಂಡುಹಿಡಿಬೋದು, ಮತ್ತು ಏಕಕಾಲದಲ್ಲಿ ಸಹ ಲಸಾವನ್ನು ಕಂಡುಹಿಡಿಬೋದು. ಅದಕ್ಕಾಗಿ ಈಗ ಲಸ ಏನಾಗ್ತದೆ ನೋಡಿ, ಲ ಸ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂದಾಗ ಇಲ್ಲಿ ಮೂರು ಮೂರು ಕಾಮನ್ ಇರ್ತಕ್ಕಂಥದ್ದು ಏಳು ಏಳು ಏಳು, ಅದನ್ನು ಒಂದು ಸಾಲಿ ಬರ್ಕೋಬೇಕು. ಆಮೇಲೆ ಇಲ್ಲಿ ಮೂರು ಮೂರು ಅದ, ಅವಾಗ ಮೂರು ಮೂರು ಇಂಟು ಮಾಡೋಣ, ಮೂರು ಇಂಟು ಮೂರು, ಆಮೇಲೆ ಎರಡು ಇಂಟು ಐದು ಇಂಟು ಹನ್ನೊಂದು, ಎರಡು ಇಂಟು ಐದು ಇಂಟು ಹನ್ನೊಂದು, ಇವೆಲ್ಲನೂ ಗುಣಾಕಾರ ಮಾಡಬೇಕಾಗ್ತದೆ. ಇವೆಲ್ಲ ಗುಣಾಕಾರ ಮಾಡಿದಾಗ ಎಷ್ಟು ಬರ್ತದೆ ಅಂದ್ರೆ ಆರು ಸಾವಿರದ ಒಂಬೈನೂರ ಮೂವತ್ತು ಬರ್ತದೆ. ಅಂದರೆ ಹುಡುಗರು ಕ್ರಮಿಸಿದ ದೂರ ಇಷ್ಟು ಸೆಂಟಿಮೀಟ್ರ್ ಆಗ್ತದೆ, ಅದರಿಂದ ಇಷ್ಟು ಸೆಂಟಿಮೀಟ್ರ್ ಬರ್ತದೆ.
ಒಂದು ಕೊಠಡಿಯ ಉದ್ದ, ಅಗಲ ಮತ್ತು ಎತ್ತರಗಳು ಕ್ರಮವಾಗಿ ಎಂಟುನೂರ ಇಪ್ಪತ್ತೈದು ಸೆಂಟಿಮೀಟರ್, ಆರುನೂರ ಎಪ್ಪತ್ತೈದು ಸೆಂಟಿಮೀಟರ್, ನಾಲ್ಕುನೂರ ಐವತ್ತು ಸೆಂಟಿಮೀಟರ್. ಈ ಮೂರು ಆಯಾಮಗಳನ್ನು ಸರಿಯಾಗಿ ಪೂರ್ಣಗಳಲ್ಲಿ ಅಳೆಯಬೇಕಾದ್ರೆ ಅಳತೆ ಪಟ್ಟಿಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಇಲ್ಲಿ ಗರಿಷ್ಠ ಉದ್ದ ಅಂದಾಗ ಇಲ್ಲಿ ಮಸಾವನ್ನು ಕಂಡುಹಿಡಿಬೇಕಾಗ್ತದೆ. ಅದಕ್ಕೆ ವಿದ್ಯಾರ್ಥಿ ನೆನಪಿಟ್ಕೋಬೇಕು, ಗರಿಷ್ಠ ಉದ್ದ ಅಂದಾಗ ಗರಿಷ್ಠ ಅಂದಾಗ ಮಸ, ಕನಿಷ್ಠ ಅಂದಾಗ ಲಸ ಆಗಿರ್ತದೆ. ಅದಕ್ಕೆ ಇಲ್ಲಿ ಅಳತೆ ಪಟ್ಟಿಯ ಗರಿಷ್ಠ ಉದ್ದ ಏನು ಕಂಡುಹಿಡಿಬೇಕಾದ್ರೆ ಅಳತೆ ಪಟ್ಟಿಯ ಗರಿಷ್ಠ ಉದ್ದ ಅದೇ ಏನಾಗಿರ್ತದ, ಉದ್ದ is equal to ಎಂಟುನೂರ ಇಪ್ಪತ್ತೈದು ಕೊಮ ಆರುನೂರ ಎಪ್ಪತ್ತೈದು ಮತ್ತು ನಾಲ್ಕುನೂರ ಐವತ್ತರ ಮ ಸ ಅ ಆಗಿರ್ತದೆ. ಏನಾಗಿರ್ತದೆ? ಮ ಸ ಆಗಿರ್ತದೆ. ಈಗ ನಾಲ್ಕುನೂರ ಇಪ್ ಇಪ್ಪತ್ತೈದು ಹೊಡ್ಕೊಂಡು ಹೊಡ್ಕೊಂಡಾಗ ಗೊತ್ತಾಗ್ತದೆ. ಅದಕ್ಕೆ ಈಗ ಫಸ್ಟು ಎಂಟುನೂರ ಇಪ್ಪತ್ತ ಐದನ್ನು ಹೊಡ್ಕೊರೋಣ. ಅವಾಗ ಹೊಡ್ಕೊಂಡಾಗ ಎಷ್ಟೆಲ್ಲ ಭಾಗ ಹೋಗ್ತದೆ ಅಂದಾಗ ಅದು ಡೈರೆಕ್ಟಾಗಿ ಹನ್ನೊಂದರಲ್ಲೇ ಹೋಗ್ತದೆ. ಹನ್ನೊಂದು ಏಳು ಎಪ್ಪತ್ತೇಳು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು ಆಗ್ತದೆ. ಐದು ಉಳಿತದೆ. ಅವಾಗ ಹನ್ನೊಂದು ಹನ್ನೊಂದು ಏಳು ಆಮೇಲೆ ಐದು ಇತ್ತು, ಹನ್ನೊಂದು ಐದಲೆ ಎಪ್ಪತ್ತೈದು, ಎಪ್ಪತ್ತೈದು ಹೋಗ್ತದೆ. ಅವಾಗ ಎಪ್ಪತ್ತೈದು ಒಂದಲೇ ಎಪ್ಪತ್ತೈದು. ಇನ್ನು ಆರುನೂರ ಎಪ್ಪತ್ತೈದನ್ನು ಹೊಡ್ಕೋಬೇಕು. ಆರುನೂರ ಎಪ್ಪತ್ತೈದು ಅಂದಾಗ ಒಂಬತ್ತರಲ್ಲೇ ಹೋಗ್ತದೆ. ಇತ್ತು ಒಂಬತ್ತೇಳು ಏಳೊಂಬತ್ತಲೆ ಐವತ್ತಾರು, ಐವತ್ತಾರು ಆಮೇಲೆ ನಾಲ್ಕು ಐತು ನಲವತ್ತೈದು, ಒಂಬತ್ತೈದಲೆ ನಲವತ್ತೈದು, ಆಮೇಲೆ ಎಪ್ಪತ್ತ ಎಪ್ ಮತ್ತು ಇಲ್ಲಿ ಸಹ ವಿದ್ಯಾರ್ಥಿ ಹೊಡ್ಕೋಬೋದು. ಎಪ್ಪತ್ತೈದು ಒಂದು ಲೆಕ್ಕ ಮೂರಲ್ಲೇ ಹೊಡ್ಕೋಬೋದು ಇಲ್ಲಿ, ಅಥವಾ ಡೈರೆಕ್ಟ್ ನಾವು ಎಪ್ಪತ್ತೈದು ಒಂದಲೇ ಎಪ್ಪತ್ತೈದು ಹೊಡ್ಕೋಬೋದು. ಎಪ್ಪತ್ತೈದು ಒಂದಲೇ ಎಪ್ಪತ್ತೈದು. ಇನ್ನು ಮುಂದೆ ಹೊಡ್ಕೊಂಡು ನಡೀತೆ ನಾಲ್ಕುನೂರ ಐವತ್ತು. ಅವಾಗ ಇದು ಸಹ ಆರಲ್ಲೇ ಆಗ್ತದೆ. ಆರು ಏಳು ಏಳು ಆರು ನಲವತ್ತೆರಡು, ಎಷ್ಟು ಐತು ಮೂವತ್ತು ಮೂವತ್ತೈತು. ಆಮೇಲೆ ಆರು ಏಳು ಐದಲೇ ಮೂವತ್ತು, ಎಪ್ಪತ್ತೈದು ಆಗ್ತದೆ. ಎಪ್ಪತ್ತೈದು ಒಂದಲೇ ಎಪ್ಪತ್ತೈದು. ಅಂದ್ರೆ ಎಂಟುನೂರ ಇಪ್ಪತ್ತೈದನ್ನು ಹೊಡ್ಕೊಂಡಾಗ ಹನ್ನೊಂದು ಇಂಟು ಎಪ್ಪತ್ತೈದು, ಆರುನೂರ ಎಪ್ಪತ್ತೈದನ್ನು ಹೊಡ್ಕೊಂಡಾಗ ಒಂಬತ್ತು ಇಂಟು ಎಪ್ಪತ್ತೈದು, ನಾಲ್ಕುನೂರ ಐವತ್ತನ್ನು ಹೊಡ್ಕೊಂಡಾಗ ಆರು ಇಂಟು ಎಪ್ಪತ್ತೈದು. ಎಲ್ಲದರಲ್ಲಿ ಎಪ್ಪತ್ತೈದು ಕಾಮನ್ ಇರೋದ್ರಿಂದ, ಎಲ್ಲದರಲ್ಲಿ ಎಪ್ಪತ್ತೈದು ಕಾಮನ್ ಇರೋದ್ರಿಂದ ಆದ್ದರಿಂದ ಮ ಸ ಅ ಮ ಸ ಅ ಏನಾಗ್ತದೆ? ಎಪ್ಪತ್ತೈದು ಆಗ್ತದೆ. ಅಂದರೆ ಅಳತೆ ಪಟ್ಟಿಯ ಗರಿಷ್ಠ ಉದ್ದ. ಆದ್ದರಿಂದ ಅಳತೆಯ ಪಟ್ಟಿಯ ಗರಿಷ್ಠ ಉದ್ದ ಏನಾಗ್ತದೆ? ಎಪ್ಪತ್ತೈದು ಸೆಂಟಿಮೀಟರ್ ಆಗ್ತದೆ. ಆದ್ದರಿಂದ ಅಳತೆ ಪಟ್ಟಿಯ ಗರಿಷ್ಠ ಉದ್ದ ಎಷ್ಟಾಗ್ತದೆ? ಎಪ್ಪತ್ತೈದು ಸೆಂಟಿಮೀಟರ್ ಆಗ್ತದೆ. ಇನ್ನು ನಾಲ್ಕನೇದು, ಆರು, ಎಂಟು ಮತ್ತು ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ನೋಡಿ, ಮೂರಂಕಿಯ ಕನಿಷ್ಠ ಸಂಖ್ಯೆ ಅಂದಾಗ ಕನಿಷ್ಠ ಸಂಖ್ಯೆ ಅಂದಾಗ ಲಸಾವನ್ನೇ ಕಂಡುಹಿಡಿಬೇಕಾಗ್ತದೆ. ಅದಕ್ಕಾಗಿ ಆರು, ಎಂಟು ಮತ್ತು ಹನ್ನೆರಡರಿಂದ ಪೂರ್ಣವಾಗಿ ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರಂಕಿಯ ಕನಿಷ್ಠ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಅದು ಏನಾಗಿರ್ತದೆ? ಆರು, ಎಂಟು ಮತ್ತು ಹನ್ನೆರಡರ ಲಸಾಅ ಆಗಿರ್ತದೆ. ಅಂದ್ರೆ ಆ ಲಸಾವನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಹಂಗಾರೆ ಲಸ ಎಷ್ಟಾಗ್ತದೆ ಕನಿಷ್ಠ ಸಂಖ್ಯೆ ಇಲ್ಲಿ ಕಂಡುಹಿಡಿಯೋಣ. ಆರು, ಎಂಟು, ಹನ್ನೆರಡರ ಲಸ ಕಂಡುಹಿಡಿಬೇಕು. ಆಗ ಮೂರು ಒಂದ ಮುಗಿಯಾಗಿರ್ತಕ್ಕಂಥದ್ದು ಎರಡರಲ್ಲಿ ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಆರಲೆ ಹನ್ನೆರಡು. ಆಮೇಲೆ ಮತ್ತೆ ಮೂರು ಹಂಗೆ ಇಟ್ಕೊರೋಣ, ಎರಡು ಎರಡಲೆ ನಾಲ್ಕು, ಎರಡು ಮೂರಲೆ ಆರು, ಆಮೇಲೆ ಮೂರೊಂದಲೇ ಮೂರು, ಮೂರೊಂದಲೇ ಮೂರು, ಎರಡು ಹಂಗೆ ಬರ್ತದೆ. ಆಮೇಲೆ ಎರಡು ಒಂದಲೇ ಎರಡು. ಅವಾಗ ಇವನ್ನೆಲ್ಲ ಗುಣಾಕಾರ ಮಾಡಬೇಕು. ಅವಾಗ ಗುಣಾಕಾರ ಮಾಡೋಣ. ಎರಡು ಇಂಟು ಎರಡು ಇಂಟು ಮೂರು ಇಂಟು ಎರಡು ಎಷ್ಟಾಗ್ತದೆ? ಎರಡು ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡಲೆ ಇಪ್ಪತ್ತ್ನಾಲ್ಕು ಆಗ್ತದೆ. ಇಪ್ಪತ್ತ್ನಾಲ್ಕು ಇದು ಕನಿಷ್ಠ ಸಂಖ್ಯೆ ಆಗಿರ್ತದೆ. ಏನಾಗಿರ್ತದೆ? ಕನಿಷ್ಠ ಸಂಖ್ಯೆ ಆಗಿರ್ತದೆ. ನೋಡಿರಿ, ಇಪ್ಪತ್ನಾಲ್ಕು ಆಗಿರ್ತದೆ. ಆಮೇಲೆ ಮೂರು ಅಂಕಿಯ ಸಣ್ಣ ಸಂಖ್ಯೆ ಭಾಗದಿಂದ ಹೋಗ್ತಕ್ಕಂಥ ಮೂರು ಅಂಕಿಯ ಸಣ್ಣ ಸಂಖ್ಯೆಯನ್ನು ಕಂಡುಹಿಡಿದರು. ಮೂರು ಅಂಕಿಯ ಸಣ್ಣ ಸಂಖ್ಯೆ ನೂರಾಗಿರ್ತದೆ. ಇದು ವಿದ್ಯಾರ್ಥಿಗಳು ಮೂರರಿಂದ ಭಾಗವಾಗ್ತಕ್ಕಂಥದ್ದು ಅಂಕ ಕನಿಷ್ಠ ಸಂಖ್ಯೆಯನ್ನು ಕಂಡು ಕಂಡುಹಿಡಿಬೇಕಾದ್ರೆ ಮಸಾವನ್ನು ಕಂಡುಹಿಡಿಯಲು ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಕಂಡು ಹಿಡಿಯಲು ಏನು ಮಾಡಬೇಕು? ಮಸಾವನ್ನು ಕಂಡುಹಿಡಿಬೇಕಾಗ್ತದೆ. ಹಂಗಾರೆ ಈಗ ಮೂರು ಅಂಕಿಯ ಸಣ್ಣ ಸಂಖ್ಯೆ ಕಂಡುಹಿಡಿಯೋಣ. ನೋಡ್ರಿ, ಮೂರಂಕಿಯ ಅತಿ ಸಣ್ಣ ಸಂಖ್ಯೆ ಯಾವುದಂದ್ರೆ ನೂರಾಗಿರ್ತದೆ. ಇಪ್ಪತ್ನಾಲ್ಕರಿಂದ ಭಾಗಿಸೋಣ ನೂರಕ್ಕೆ, ಇಪ್ಪತ್ನಾಲ್ಕರಿಂದ ನೂರಕ್ಕೆ ಭಾಗಿಸ್ಬೇಕು. ಭಾಗಿಸಿದಾಗ ಏನಾಗ್ತದೆ? ಇಪ್ಪತ್ನಾಲ್ಕು ನಾಲ್ಕಲೇ ತೊಂಬತ್ತಾರು, ಎಷ್ಟು ನಾಲ್ಕು ಉಳಿತದೆ. ಹಂಗಾರೆ ಆ ಸಂಖ್ಯೆ ಯಾವುದು ನೋಡ್ರಿ, ಮೂರಂಕಿಯ ಕನಿಷ್ಠ ಸಂಖ್ಯೆ ನಾವು ಕಂಡುಹಿಡಿಬೇಕಾದ್ರೆ ನೂರು, ನೂರಲ್ಲಿ ಪ್ಲಸ್ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರ ಮೈನಸ್ ನಾಲ್ಕು ಮಾಡ್ಕೊ, ಇಪ್ಪತ್ನಾಲ್ಕು ಮೈನಸ್ ನಾಲ್ಕು ಅಂದ್ರೆ ನೂರು ಮೈನಸ್ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕು ಆದರೆ ಇಪ್ಪತ್ತು ಬರ್ತದೆ, ಮೈನಸ್ ಇಪ್ಪತ್ತಂದಾಗ ಪ್ಲಸ್ ಇಪ್ಪತ್ತು ಬರ್ತದೆ, ಅಂದ್ರೆ ನೂರ ಇಪ್ಪತ್ತು ಬರ್ತದೆ. ಮೂರು ಅಂಕೆಯ ಚಿಕ್ಕ ಸಂಖ್ಯೆ ನೂರ ಇಪ್ಪತ್ತು. ಇನ್ನು ಎಂಟು ಮತ್ತು ಹತ್ತು ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗತಕ್ಕಂಥ ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿದರು. ನೋಡ್ರಿ, ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಭಾಳ ಸುಲಭವಾಗಿರ್ತಕ್ಕಂಥದ್ದು. ಏನು ಕಂಡುಹಿಡಿಬೇಕಂದ್ರೆ ಅದರದ ಲಸಾವನ್ನು ಕಂಡುಹಿಡಿಬೇಕಾಗ್ತದೆ. ಅದರಿಂದ ಎಂಟು, ಹತ್ತು ಮತ್ತು ಹನ್ನೆರಡರಿಂದ ಪೂರ್ಣವಾಗಿ ಭಾಗವಾಗುವ ಮೂರಂಕಿಯ ಗರಿಷ್ಠ ಸಂಖ್ಯೆ ಗರಿಷ್ಠ ಸಂಖ್ಯೆ ಕಂಡುಹಿಡಿಬೇಕಾದ್ರೆ ಎಂಟು, ಹತ್ತು ಮತ್ತು ಹನ್ನೆರಡರ ಲಸ ಆಗಿರ್ತದೆ. ಅಂದ್ರೆ ಲಸ ಕಂಡುಹಿಡಿಯೋಣ. ಎಂಟು, ಹತ್ತು, ಹನ್ನೆರಡರ ಲಸ. ಇವಾಗ ಎರಡು ನಾಲ್ಕಲೆ ಎಂಟು, ಎರಡು ಐದಲೇ ಹತ್ತು, ಎರಡು ಆರಲೆ ಹನ್ನೆರಡು, ಆಮೇಲೆ ಎರಡಲೆ ನಾಲ್ಕು, ಐದು ಹಂಗೆ ಬತ್ತು, ಎರಡು ಮೂರಲೆ ಆರು. ಅವಾಗ ಇವನ್ನೆಲ್ಲನೂ ಗುಣಾಕಾರ ಮಾಡಿದ್ರೆ ಲಸ ಸಿಗ್ತದೆ. ಅದನ್ನು ಲಸ ಎರಡು ಇಂಟು ಎರಡು ಇಂಟು ಎರಡು ಇಂಟು ಐದು ಇಂಟು ಮೂರು. ಅವಾಗ ಏಳು ನಾಲ್ಕು ನಾಲ್ಕಲೆ ಎಂಟು, ಎಂಟು ಎಂಟು ಐದಲೇ ನಲ್ವತ್ತು, ನಲ್ವತ್ತ್ಮೂರಲೆ ಎಷ್ಟು ಬರ್ತದೆ ಅಂದ್ರೆ ಅದು ಎಂಟು ಹತ್ತು ಹನ್ನೆರಡು ಪೂರ್ಣವಾಗಿ ಭಾಗಕ್ಕೆ ಮೂರಂಕಿ ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಅವುಗಳ ಗುಣಲಬ್ಧವನ್ನು ಕಂಡುಹಿಡಿಬೇಕಾಗ್ತದೆ. ಆಮೇಲೆ ಗುಣಲಬ್ಧವನ್ನು ಕಂಡುಹಿಡಿದಾಗ ಅದು ಗರಿಷ್ಠ ಸಂಖ್ಯೆ ಆಗಿರ್ತದೆ. ಇಲ್ಲಿ ಮಸಾವನ್ನು ಕಂಡುಹಿಡಿಯೋ ಅವಶ್ಯಕತೆ ಇಲ್ಲ. ಅದರ ಪೂರ್ಣವಾಗಿ ಭಾಗವನ್ನು ಹೋಗಬೇಕಾಗ್ತದ್ರೆ ಅವುಗಳ ಗುಣಲಬ್ಧ ಅಂದ್ರೆ ಲಸಾವನ್ನು ಕಂಡುಹಿಡಿಬೇಕಾಗ್ತದೆ. ಅಂದ್ರೆ ಇವುಗಳ ಲಸಾನ ಅದು ಗುಣಲಬ್ಧ ಆಗಿರ್ತದೆ. ಅಂದ್ರೆ ಲಸ ಭಾಳಷ್ಟು ಬರ್ತಕ್ಕಂಥದ್ದು. ಆದ್ರೆ ಇವನ್ ಮೂರಂದು ಗುಣಲಬ್ಧ ಮಾಡ್ಬೇಕಂತಾರು, ಲಸ ಅಲ್ಲ. ಇಲ್ಲಿ ವಿದ್ಯಾರ್ಥಿಗಳು ತಪ್ಪದ. ಇನ್ನು ಮೂರು ಮೂರಕ್ಕೆ ಗರಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಈ ರೀತಿ ಮಾಡುವಂತಿಲ್ಲ. ಇಲ್ಲಿ ನೇರವಾಗಿ ಇವುಗಳನ್ನು ಗುಣಾಕಾರ ಮಾಡಿಬಿಡೋಣ. ಇವಾಗ ಎಂಟು ಇಂಟು ಹತ್ತು ಇಂಟು ಹನ್ನೆರಡು ಮೂರನ್ನು ಗುಣಾಕಾರ ಮಾಡಬೇಕು. ಆಗ ಲಸಾನು ಕಂಡುಹಿಡಿಯೋದಿಲ್ಲ, ಮಸಾನು ಕಂಡುಹಿಡಿಯೋದಿಲ್ಲ. ಮೂರು ಅಂದ್ರೆ ಗುಣಾಕಾರ ಮಾಡಿದಾಗ ಒಂಬೈನೂರ ಅರವತ್ತು ಆಗ್ತದೆ. ಎಷ್ಟು? ಒಂಬೈನೂರ ಅರವತ್ತು.
ಇನ್ನು ಮೂರು ಪ್ರತ್ಯೇಕ ಕವಲು ದಾರಿಗಳಲ್ಲಿರುವ ದಾರಿ ದೀಪಗಳು ಕ್ರಮವಾಗಿ ನಲವತ್ತೆಂಟು ಸೆಕೆಂಡ್ಗಳು, ಎಪ್ಪತ್ತೆರಡು ಸೆಕೆಂಡ್ಗಳು, ನೂರ ಎಂಟು ಸೆಕೆಂಡ್ಗಳು ಬದಲಾಗುತ್ತವೆ. ಅವುಗಳೆಲ್ಲವೂ ಬೆಳಗ್ಗೆ ಏಳರ ಸಮಯದಲ್ಲಿ ಏಕಕಾಲದಲ್ಲಿ ಬದಲಾಗಿದ್ದರೆ ಮುಂದಿನ ಯಾವ ಸಮಯದಲ್ಲಿ ಮತ್ತೆ ಏಕಕಾಲದಲ್ಲಿ ಬದಲಾವಣೆ ಆಗ್ತವೆ ಅಂತ ಇದ್ದಾರೆ ನೋಡ್ರಿ. ಈಗ ನಲವತ್ತೆಂಟು, ಎಪ್ಪತ್ತೆರಡು, ನೂರ ಎಂಟರ ಲಸಾವನ್ನು ಕಂಡುಹಿಡಿ ಕಂಡುಹಿಡಿಬೇಕಾಗ್ತದೆ. ಈಗ ನಲವತ್ತೆಂಟು ಆಮೇಲೆ ಎಪ್ಪತ್ತೆರಡು ಮತ್ತು ನೂರ ಎಂಟರ ಲಸ ಕಂಡುಹಿಡಬೇಕು ನೋಡ್ರಿ. ಲಸವನ್ನು ಕಂಡುಹಿಡೋಣ. ಈಗ ನಲವತ್ತೆಂಟು, ಎಪ್ಪತ್ತೆರಡು ಮತ್ತು ನೂರ ಎಂಟು ಲಸ ಕಂಡುಹಿಡಬೇಕಾಗ್ತದೆ. ಅವಾಗ ಎರಡು ಒಂದಲೇ ಎರಡಲ್ಲೇ ನಾಲ್ಕು, ಎರಡು ನಾಲ್ಕಲೇ ಎಂಟು, ಎರಡು ಮೂರಲೇ ಆರು, ಎರಡು ಆರಲೆ ಹನ್ನೆರಡು, ಎರಡು ಐದಲೇ ಹತ್ತು, ಎರಡು ನಾಲ್ಕಲೇ ಎಂಟು, ಆಮೇಲೆ ಎರಡಲೇ ಮತ್ತೆ ಎರಡು ಹನ್ನೆರಡಲೆ, ಎರಡು ಒಂದಲೇ ಎರಡು, ಎರಡು ಎಂಟಲೇ ಹದಿನಾರು, ಎರಡು ಎರಡಲೇ ನಾಲ್ಕು, ಒಂದು ಹೋಯ್ತು, ಎರಡು ಏಳು ಹದಿನಾಲ್ಕು, ಆಮೇಲೆ ಮತ್ತೆ ಎರಡರಲ್ಲೇ ಎರಡು ಆರಲೆ ಹನ್ನೆರಡು, ಎರಡು ಒಂಬತ್ತಲೆ ಹದಿನೆಂಟು, ಎರಡು ಇಪ್ಪತ್ತೇಳು ಹಂಗೆ ಇಟ್ಕೊರೋಣ. ನಂತರ ಮೂರಲೆ ಮೂರು ಮೂರಲೆ ಒಂಬತ್ತು, ಮೂರು ಮೂರು ಎರಡಲೇ ಆರು, ಮೂರು ಮೂರಲೆ ಒಂಬತ್ತು, ಮೂರು ಒಂಬತ್ತು ಇಪ್ಪತ್ತೇಳು, ಆಮೇಲೆ ಮೂರು ಒಂದಲೇ ಮೂರು, ಮೂರು ಮೂರಲೆ ಒಂಬತ್ತು, ಎರಡು ಹಂಗೆ ಇಟ್ಕೊರೋಣ. ಆಮೇಲೆ ಅವನ್ನೆಲ್ಲ ಗುಣಾಕಾರ ಮಾಡಿಬಿಡೋಣ. ಇದು ಲಸ ಆಗಿರ್ತದೆ. ಅಂದ್ರೆ ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಮೂರು ಇಂಟು ಎರಡು ಇಂಟು ಮೂರು, ಇದು ಏನಾಗಿರ್ತದೆ? ಲಸ ಆಗಿರ್ತದೆ. ಅಂದರೆ ಇವು ಎಲ್ಲ ಅಳತೆಗಳನ್ನ ಗುಣಾಕಾರ ಮಾಡಿದಾಗ ಎಷ್ಟಾಗ್ತದೆ ಅಂದ್ರೆ ನಾಲ್ಕುನೂರ ಮೂವತ್ತೆರಡು ಸೆಕೆಂಡ್ ಆಗ್ತದೆ. ನಾಲ್ಕುನೂರ ಮೂವತ್ತೆರಡು ಒಟ್ಟಾರೆಯಾಗಿ ಇಷ್ಟು ಸೆಕೆಂಡ್ ಬರ್ತದೆ. ಅಂದ್ರೆ ನಾಲ್ಕುನೂರ ಮೂವತ್ತೆರಡು ಸೆಕೆಂಡ್ ನಂತರ ಮೂರು ದೀಪಗಳು, ಮೂರು ಪ್ರತ್ಯೇಕ ದಾರಿ ದಾರಿ ದೀಪಗಳು ಏಕಕಾಲದಲ್ಲಿ ಬದಲಾಗ್ತಾವು. ಅಂದ್ರೆ ನಾಲ್ಕುನೂರ ಮೂವತ್ತೆರಡು ಸೆಕೆಂಡುಗಳ ಗಳ ನಂತರ ಮೂರು ದೀಪಗಳು ಮೂರು ದೀಪಗಳು ಏಕಕಾಲದಲ್ಲಿ ಬದಲಾಗುತ್ತವೆ. ಏಕಕಾಲದಲ್ಲಿ ಬದಲಾವಣೆ ಆಗ್ತವೆ. ಅಂದ್ರೆ ನಂತರದಲ್ಲಿ ನಾಲ್ಕುನೂರ ಮೂವತ್ತೆರಡು ಹೊಡ್ಕೊಂಡಾಗ ಏಳು ಮಿನಿಟ್ ಆಗ್ತದೆ. ಹಾಗಾದ್ರೆ ನಾಲ್ಕುನೂರ ಮೂವತ್ತೆರಡು ಸೆಕೆಂಡನ್ನು ಹೊಡ್ಕೊಂಡಾಗ ಏಳು ನಿಮಿಷ ಪ್ಲಸ್ ಹನ್ನೆರಡು ಸೆಕೆಂಡ್ ಆಗ್ತದೆ. ಹನ್ನೆರಡು ಸೆಕೆಂಡ್ ಹನ್ನೆರಡು ಸೆಕೆಂಡ್ ಆಗ್ತದೆ. ಹಂಗಾರೆ ವೇಳೆ ಎಷ್ಟಾಗಿರ್ತದೆ ನೋಡಿ. ವೇಳೆ ಎಷ್ಟಾಗಿರ್ತದೆ ಅಂದ್ರೆ ಏಳು ಎ ಎಮ್, ಏಳು ಎ ಎಮ್ ಆಗಿರ್ತದೆ. ಆಮೇಲೆ ಪ್ಲಸ್ ಏಳು ಮಿನಿಟು, ಏಳು ಮಿನಿಟು ಪ್ಲಸ್ ಹನ್ನೆರಡು ಸೆಕೆಂಡ್ ಆಗ್ತದೆ. ಅಂದ್ರೆ ಸರಿಯಾದ ಟೈಮಿಂಗು ಏಳು ಏಳು ಹನ್ನೆರಡು ಎ ಎಮ್.
ಹೇಳೋದು ಮೂರು ಟ್ಯಾಂಕರ್ಗಳು ಕ್ರಮವಾಗಿ ನಾಲ್ಕುನೂರ ಮೂರು ಲೀಟರ್, ನಾಲ್ಕುನೂರ ಮೂವತ್ತ್ನಾಲ್ಕು ಲೀಟರ್, ನಾಲ್ಕುನೂರ ಅರವತ್ತೈದು ಲೀಟರ್ ಡೀಸೆಲನ್ನು ತುಂಬಿಸಿಕೊಂಡಿವೆ. ಹಂಗಾರೆ ಅಲ್ಲಿ ಏನು ಕೇಳಿದಾರೆ ಅಂದ್ರೆ ಅವುಗಳು ಸರಿಯಾಗಿ ಪೂರ್ಣ ಸಂಖ್ಯೆಗಳಲ್ಲಿ ಅಳತೆ ಮಾಡಬಲ್ಲ ಗರಿಷ್ಠ ಗಾತ್ರದ ಪಾತ್ರೆ ಅಳತೆಯನ್ನು ಕಂಡುಹಿಡಿಯಿರಿ ಅಂದಾಗ ಇಲ್ಲಿ ಗರಿಷ್ಠ ಅಳತೆ ಪಾತ್ರೆ ಅಂದಾಗ ಇಲ್ಲೂ ಸಹ ಮಸಾವನ್ನು ಕಂಡುಹಿಡಿಬೇಕಾಗ್ತದೆ. ಅದಕ್ಕಾಗಿ ಗರಿಷ್ಠ ಗಾತ್ರದ ಪಾತ್ರೆ ಅಳತೆ, ಗರಿಷ್ಠ ಗಾತ್ರದ ಪಾತ್ರ ಅಳತೆ ಅಂದಾಗ ಅಳತೆ ಅಂದಾಗ ಅಲ್ಲಿ ಮಸವನ್ನು ಕಂಡುಹಿಡಿಬೇಕು. ಅದಕ್ಕೆ ಮ ಸ ಅ ಆಗಿರ್ತದೆ, ಈಕ್ವಲ್ ಟು ಮ ಸ ಅ. ಅಂದ್ರೆ ಮಸವನ್ನು ಕಂಡುಹಿಡಿಯೋಣ. ಈಗ ನಾಲ್ಕುನೂರ ಮೂರನ್ನು ಒಡ್ಕೊಂಡಾಗ ಹದಿಮೂರು ಇಂಟು ಮೂವತ್ತೊಂದು, ನಾಲ್ಕುನೂರ ಮೂವತ್ತ್ನಾಲ್ಕನ್ನು ಒಡ್ಕೊಂಡಾಗ ಎರಡು ಇಂಟು ಏಳು ಇಂಟು ಮೂವತ್ತೊಂದು, ನಾಲ್ಕುನೂರ ಅರವತ್ತೈದನ್ನು ಒಡ್ಕೊಂಡಾಗ ಐದು ಇಂಟು ಮೂರು ಇಂಟು ಮೂವತ್ತೊಂದು ಆಗ್ತದೆ. ಅಂದ್ರೆ ಎಲ್ಲದರಲ್ಲಿ ಮಸ ಏನಾಗ್ತದೆ, ಮಸ ಕಂಡುಹಿಡಿಬೇಕಾದ್ರೆ ಅದ ಮಸ ಅ ಮಸಹ ಎಲ್ಲದನ್ನ ಮೂವತ್ತೊಂದರ ಮೂವತ್ತೊಂದು ಆಗ್ತದೆ. ಗರಿಷ್ಠ ಗಾತ್ರದ ಪಾತ್ರ ಅಳತೆ ಮೂವತ್ತೊಂದು ಆಗ್ತದೆ. ಅದರಿಂದ ಮೂವತ್ತೊಂದು ಲೀಟರ್ ಅಂತ ಬರೋಣ. ಆರು, ಹದಿನೈದು ಮತ್ತು ಹದಿನೆಂಟರಿಂದ ಯಾವ ಕನಿಷ್ಠ ಸಂಖ್ಯೆ ಭಾಗ ಭಾಗಿಸಿದಾಗ ಶೇಷ ಐದು ಬರ್ತದೆ ಅಂದಾರೆ ನೋಡಿ. ಆರು, ಹದಿನೈದು ಮತ್ತು ಹದಿನೆಂಟರ ಲಸಾವನ್ನು ಕಂಡುಹಿಡಿಬೇಕಾಗ್ತದೆ. ಯಾಕಂದ್ರೆ ಭಾಗಿಸಿದಾಗ ಐದು ಶೇಷ ಬರಬೇಕಾದ್ರೆ ಭಾಗಿಸ್ಬೇಕಾಗ್ತದೆ. ಅವಾಗ ಆರು, ಹದಿನೈದು ಮತ್ತು ಹದಿನೆಂಟರ ಲಸ ಕಂಡುಹಿಡಿಬೇಕು. ಅವಾಗ ಲಸವನ್ನು ಕಂಡುಹಿಡಿಬೇಕಾದ್ರೆ ಆರು, ಹದಿನೆಂಟು ಮತ್ತು ಹದಿನೈದನ್ನು ಹೊಡ್ಕೋಬೇಕು. ಅವಾಗ ಎರಡು ಎರಡರಲ್ಲೆಲ್ಲ ಮೂರಲೆ ಮೂರು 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 ಎರಡಲೆ ಆರು, ಮೂರೈದು ಮೂರಾರ್ಲೆ ಹದಿನೆಂಟು, ಮೂರೈದಲೆ ಹದಿನೈದು ಆಗ್ತದೆ. ಅಂದ್ರೆ ಇವನ್ನೆಲ್ಲ ಗುಣಾಕಾರ ಮಾಡೋಣ. ಅವಾಗ ಮೂರು ಇಂಟು ಎರಡು ಇಂಟು ಆರು ಇಂಟು ಐದು ಮಾಡಬೇಕು. ಅವಾಗ ಮಾಡಿದಾಗ ಎಷ್ಟು ಬರ್ತದೆ ಲಸ ಎಷ್ಟು ಬರ್ತದೆ ಅಂದ್ರೆ ತೊಂಬತ್ತು ಬರ್ತದೆ. ಎಷ್ಟು ಬರ್ತದೆ? ತೊಂಬತ್ತು. ಅಂದ್ರೆ ತೊಂಬತ್ತು ನೀಡಿರ್ತಕ್ಕಂಥ ಸಂಖ್ಯೆಗಳು ತೊಂಬತ್ತರಿಂದ ಭಾಗಿಸಿದಾಗ ಶೇಷ ಸೊನ್ನೆ ಇರ್ತದೆ. ಆದ್ದರಿಂದ ನಮಗೆ ಪ್ರತಿ ಸಂಖ್ಯೆಯ ಭಾಗಿಸಿದಾಗ ಶೇಷ ಐದು ಶೇಷ ಇರುವ ಕನಿಷ್ಠ ಸಂಖ್ಯೆ ನಮ್ಗೆ ಬೇಕಾದ್ರೆ ತೊಂಬತ್ತಕ್ಕೆ ಐದನ್ನು ಕೂಡಿಸ್ಬೇಕಾಗ್ತದೆ. ಅದ್ರ ಹೇಳ್ತಾರೆ ಕನಿಷ್ಠ ಸಂಖ್ಯೆ ಭಾಗಿಸಿದಾಗ ಶೇಷ ಐದು ಉಳಿಬೇಕು ಅಂತಾರೆ. ಅಂದ್ರೆ ತೊಂಬತ್ತು ಬರ್ತದೆ ಅಂದ್ರೆ ತೊಂಬತ್ತಕ್ಕೆ ನಾವು ಭಾಗಿಸ್ತೀವಿ, ತೊಂಬತ್ತರಿಂದ ತೊಂಬತ್ತು ಭಾಗಿಸಿದಾಗ ಇದು ಬರ್ತದೆ. ಅದರಿಂದ ಕನಿಷ್ಠ ಸಂಖ್ಯೆ ಐದು ಉಳಿಬೇಕಾದ್ರೆ ಕ ಅಂದ್ರೆ ಯಾವ ಸಂಖ್ಯೆಯಿಂದ ಕನಿಷ್ಠ ಸಂಖ್ಯೆ ಭಾಗಿಸಿ ಶೇಷ ಐದು ಉಳಿತದ ಅಂದ್ರೆ ತೊಂಬತ್ತೈದಕ್ಕೆ ತೊಂಬತ್ತಕ್ಕೆ ಐದು ಕೂಡಿಸಿದಾಗ ತೊಂಬತ್ತೈದು ಆಗ್ತದೆ. ತೊಂಬತ್ತೈದಕ್ಕೆ ಐದಕ್ಕೆ ತೊಂಬತ್ತೈದಕ್ಕೆ ತೊಂಬತ್ತರಿಂದ ಭಾಗಿಸಿದಾಗ ಭಾಗಿಸಿದಾಗ ಶೇಷ ಐದು ಉಳಿಯುತ್ತದೆ. ಇನ್ನು ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತೆರಡರಿಂದ ಭಾಗಿಸಿದಾಗ ನಾಲ್ಕು ಅಂಕಿಗಳ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಎಂದರು. ನೋಡ್ರಿ, ನಾಲ್ಕು ಅಂಕಿಯ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಬೇಕಾದ್ರೆ ಇಲ್ಲೂ ಸಹ ಲಸಾವನ್ನು ಕಂಡುಹಿಡಿಬೇಕು. ಹದಿನೆಂಟು, ಇಪ್ಪತ್ನಾಲ್ಕು ಮತ್ತು ಮೂವತ್ತೆರಡರ ಲಸ ಕಂಡುಹಿಡಿಬೇಕು. ಹಂಗಾರೆ ಲಸವನ್ನು ಕಂಡುಕೊಂಡಾಗ ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತೆರಡನ್ನು ಒಡ್ಕೋಬೇಕಾಗ್ತದೆ. ಅವಾಗ ಒಡ್ಕೋರೋಣ. ಎರಡು ಒಂಬತ್ತಲೆ ಹದಿನೆಂಟು, ಎರಡು ಹನ್ನೆರಡಲೆ ಎರಡು ಒಂದು ಎರಡು, ಎರಡು ಆರಲೆ ಹನ್ನೆರಡು, ಆಮೇಲೆ ಮೂರಲೆ ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ ಹನ್ನೆರಡು, ಹದಿನಾರು ಹಂಗೆ ಬರ್ತದೆ. ಆಮೇಲೆ ಮೂರು ಒಂದಲೇ ಮೂರು, ನಾಲ್ಕು ಹದಿನಾರು, ಅವಾಗ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ಅವಾಗ ನಾಲ್ಕು ಒಂದಲೇ ನಾಲ್ಕು. ಇವನ್ನೆಲ್ಲ ಗುಣಾಕಾರ ಮಾಡಬೇಕು. ಅವಾಗ ಎರಡು ಇಂಟು ಮೂರು ಇಂಟು ಮೂರು ಇಂಟು ನಾಲ್ಕು ಇಂಟು ನಾಲ್ಕು ಗುಣಾಕಾರ ಮಾಡಿದಾಗ ಎರಡು ನೂರ ಎಂಬತ್ತೆಂಟು ಬರ್ತದೆ. ಹಂಗಾರೆ ನಾಲ್ಕು ಅಂಕಿಯ ಸಣ್ಣ ಸಂಖ್ಯೆ, ಸಣ್ಣ ನಾಲ್ಕು ಅಂಕಿಯ ಸಂಖ್ಯೆ ಯಾವುದಂದ್ರೆ ಒಂದು ಸಾವಿರ ಆಗ್ತದೆ. ಒಂದು ಎಷ್ಟಾಗ್ತದೆ? ಸಾವಿರ ಆಗ್ತದೆ. ಆಗ ಎರಡು ನೂರ ಎಂಬತ್ತೆಂಟಕ್ಕೆ ಎಂಟರಲ್ಲ ಎರಡು ನೂರ ಎಂಬತ್ತೆಂಟನ್ನು ಸಾವಿರಕ್ಕೆ ಭಾಗಿಸಿದಾಗ ಮೂರ್ಲಿ ಎರಡು ಎಂಬತ್ತೆಂಟು ಮೂರ್ಲಿ ಎಂಟುನೂರ ಅರವತ್ತ್ನಾಲ್ಕು ಆಗ್ತದೆ. ಅವಾಗ ನೂರ ಮೂವತ್ತಾರು ಉಳೀತದೆ. ಅಂದ್ರೆ ನಮಗೆ ಬೇಕಾದ ಆದ್ರಿಂದ ಬೇಕಾದ ಸಂಖ್ಯೆ ಕಂಡುಹಿಡಿಯೋಣ. ಬೇಕಾದ ಸಂಖ್ಯೆ ನಮಗೆ ಬೇಕಾದ ಸಂಖ್ಯೆ ಮಾಡಬೇಕಾದ್ರೆ ಸಾವಿರದಲ್ಲಿ ಸಾವಿರ ದಾಗ ಏನು ಮಾಡಬೇಕು? ಪ್ಲಸ್ ಎರಡು ನೂರ ಎಂಬತ್ತೆಂಟರಾಗ ಶೇಷವನ್ನು ಕಳಿಬೇಕು, ನೂರ ಮೂವತ್ತಾರು ಕಳಿಬೇಕು. ಈಗ ಸಾವಿರ ಪ್ಲಸ್ ಅದ್ರಾಗ ಇದನ್ನು ಕೂಡಿಸಿದಾಗ ಒಂದುನೂರ ಐವತ್ತೆರಡು, ಸಾವಿರದ ಒಂದುನೂರ ಐವತ್ತೆರಡು, ಅದರ ಹನ್ನೊಂದು ನೂರ ಐವತ್ತೆರಡು ಬರ್ತದೆ. ಈ ರೀತಿ ಮಾಡ್ಕೋಬೇಕಾಗ್ತದೆ. ಇನ್ನು ಕೆಳಗಿನ ಸಂಖ್ಯೆಗಳ ಲಸಾವನ್ನು ಕಂಡುಹಿಡಿದು ನಂತರ ಪ್ರತಿಯೊಂದು ಲಸಾಗಳಿಗೆ ಸಾಮಾನ್ಯ ಅಂಶವನ್ನು ಗುರುತಿಸಿ ಪ್ರತಿಯೊಂದು ಸಂದರ್ಭದ ಲಸ ಗುಣಲಬ್ಧಕ್ಕೆ ಸಮವಾಗಿದೆ ಅಂತ ಕೇಳಿದಾರೆ. ನೋಡ್ರಿ, ಪ್ರತಿಯೊಂದು ಸಂದರ್ಭದ ಲಸಾವನ್ನು ನಾವು ಕಂಡುಹಿಡಬೇಕು ಆಗ್ತದೆ. ಕಂಡುಹಿಡಿಯೋಣ. ಈಗ ಒಂಬತ್ತು ಮತ್ತು ನಾಲ್ಕರ ಲಸ, ಒಂಬತ್ತು ಮತ್ತು ನಾಲ್ಕರ ಲಸವನ್ನು ಕಂಡುಹಿಡಬೇಕು. ಅವಾಗ ಒಂಬತ್ತು ಮತ್ತು ನಾಲ್ಕರ ಲಸ ಅವಾಗ ಹೊಡ್ಕೊಂಡಾಗ ಎಷ್ಟಾಗ್ತದೆ? ಮೂರು ಇಂಟು ಮೂರು ಇಂಟು ನಾಲ್ಕು ಆಗ್ತದೆ. ಲಸ ಒಟ್ಟಾರೆಯಾಗಿ ಮೂವತ್ತಾರು ಬರ್ತದೆ. ಎಷ್ಟು ಬರ್ತದೆ? ಮೂವತ್ತಾರು. ಯಾಕಂದ್ರೆ ಇಲ್ಲಿ ಹೊಡ್ಕೊರೋಣ, ನಾಲ್ಕು ಒಂಬತ್ತನ್ನು ಹೊಡ್ಕೊಂಡಾಗ ಎರಡು ಎರಡಲೇ ನಾಲ್ಕು ಅಥವಾ ನಾಲ್ಕು ಹಂಗೆ ಹಿಡ್ಕೊಳೋಣ, ಮೂರು ಹಿಡ್ಕೊಳೋಣ, ನಾಲ್ಕು ಹಂಗೆ ಹಿಡ್ಕೊಳೋಣ, ಮೂರು ಒಂಬತ್ತು, ಮೂರು ಒಂದಲೇ ಮೂರು, ನಾಲ್ಕು ಹಂಗೆ ಬತ್ತು. ಅವಾಗ ಮೂರು ಇಂಟು ಮೂರು ಇಂಟು ನಾಲ್ಕು ಆಗ್ತದೆ. ಇನ್ನು ಎರಡನೇದು ಇದೇ ರೀತಿಯಾಗಿ ಬಿ ಮಾಡೋಣ. ಬಿ ಇದು ಎಷ್ಟದ? ಹನ್ನೆರಡು ಮತ್ತು ಐದು ಅದ. ಈಗ ಹನ್ನೆರಡು ಮತ್ತು ಐದರ ಲಸ ಕಂಡುಹಿಡಿಬೇಕಾದ್ರೆ ಹೊಡ್ಕೊರೋಣ. ಐದು ಒಂದೇ ಐದು, ಆಮೇಲೆ ಹನ್ನೆರಡು ಒಂದಲೇ ಹನ್ನೆರಡು. ಅವಾಗ ಲಸ ಏನಾಗ್ತದೆ? ಲಸ ಅ ಹನ್ನೆರಡು ಐದಲೇ ಅರವತ್ತಾಗ್ತದೆ. ಹನ್ನೆರಡು ಐದಲೇ ಅರವತ್ತು. ಇನ್ನು ಇದೇ ರೀತಿಯಾಗಿ ಸಿ ಕ್ವಶನ್ ಬರೋಣ. ಆರು ಮತ್ತು ಐದು, ಆರು ಮತ್ತು ಐದರ ಲಸವನ್ನು ಕಂಡುಹಿಡಿಬೇಕು. ಹಂಗಾರೆ ಆರು ಐದು ಮತ್ತು ಲಸ ಎಷ್ಟಾಗ್ತದೆ? ಎರಡು ಇಂಟು ಮೂರು ಇಂಟು ಐದು ಆಗ್ತದೆ ಒಡ್ಕೊಂಡಾಗ. ಅವಾಗ ಮೂವತ್ತಾಗ್ತದೆ. ಇನ್ನು ಹದಿನೈದು ಮತ್ತು ನಾಲ್ಕರ ಲಸ ಕಂಡುಹಿಡಿಬೇಕು. ಅವಾಗ ಲಸ ಕಂಡುಹಿಡಿದಾಗ ಮೂರು ಇಂಟು ಐದು ಇಂಟು ನಾಲ್ಕು ಆಗ್ತದೆ. ಹೊಡ್ಕೊಂಡ್ರೆ ನಾಲ್ಕು ಆಗ್ತದೆ. ಅವಾಗ ಟೋಟಲಾಗಿ ಎಷ್ಟಾಗ್ತದೆ? ಅರವತ್ತು ಬರ್ತದೆ. ಲಸ ಎಷ್ಟು ಬರ್ತದೆ? ಅರವತ್ತು ಬರ್ತದೆ. ಅಂದರೆ ಎಲ್ಲ ಸ ಪ್ರತಿ ಸಂದರ್ಭದಲ್ಲಿ ಲಸ ಮೂರರ ಗುಣಕವಾಗಿದೆ. ಆದ್ದರಿಂದ ಪ್ರತಿ ಸಂದರ್ಭದಲ್ಲಿ ಲಸ ಮೂರರ ಗುಣಕವಾಗಿದೆ ಗುಣಕ ಗುಣಕವಾಗಿದೆ. ಅಂದ್ರೆ ಪ್ರತಿ ಸಂದರ್ಭ ಲಸ ಇಸ್ಕೊಟ್ರೆ ಎರಡು ಸಂಖ್ಯೆಗಳು ಲಬ್ಧವಾಗಿದೆ. ಇನ್ನು ಹನ್ನೊಂದನೇ ಪ್ರಶ್ನೆ, ಒಂದು ಸಂಖ್ಯೆಯು ಇನ್ನೊಂದರ ಅಪವರ್ತನವಾಗುವಂತಹ ಕೆಳಗಿನ ಲಸಾವನ್ನು ಕಂಡುಹಿಡಿಯಿರಿ ಎಂದರು. ಲಸಾವನ್ನು ಕಂಡುಹಿಡಿಬೇಕು. ಅಂದ್ರೆ ಈಗ ಫಸ್ಟ್ ನೋಡೋಣ. ಒಂದನೇದು ಐದು ಮತ್ತು ಇಪ್ಪತ್ತರ ಲಸ ಅಂದಾಗ ಐದು ಮತ್ತು ಇಪ್ಪತ್ತರ ಲಸ ಇದನ್ನು ನಮಗೆ ಇಪ್ಪತ್ತಿರೋದ್ರಿಂದ ಅದು ಲಸ ಏನಾಗ್ತದೆ? ಇಪ್ಪತ್ತಾಗ್ತದೆ. ಅದೇ ರೀತಿಯಾಗಿ ಆರು ಮತ್ತು ಹದಿನೆಂಟರ ಲಸ ಏನಾಗ್ತದೆ ಅಂದ್ರೆ ಹದಿನೆಂಟು, ಆರು ಮುಗಿ ಹದಿನೆಂಟು ಅದ, ಲಸ ಹದಿನೆಂಟು ಆಗ್ತದೆ. ಇನ್ನು ಅದೇ ರೀತಿಯಾಗಿ ಹನ್ನೆರಡು ಮತ್ತು ನಲವತ್ತೆಂಟರ ಲಸ ಏನಾಗ್ತದೆ ಅಂದ್ರೆ ನಲವತ್ತೆಂಟು, ಹನ್ನೆರಡು ಮುಗಿ ನಲವತ್ತೆಂಟು ಅದ. ಅಂದ್ರೆ ಒಂಬತ್ತು ಮತ್ತು ನಲವತ್ತೈದರ ಲಸ ನಲವತ್ತೈದು ಆಗ್ತದೆ. ಯಾಕಂದ್ರೆ ಈಸಿಯಾಗಿ ಕಂಡುಹಿಡಿಬೋದು. ಯಾಕಂದ್ರೆ ಪ್ರತಿ ಸಂದರ್ಭದಲ್ಲಿ ಕೊಟ್ಟಿರೋ ಲಸ ಕೊಟ್ಟಿರೋ ಸಂಖ್ಯೆಗೆ ಮಹತ್ವದಾಗಿರ್ತದೆ. ಅಂದ್ರೆ ಇಲ್ಲಿ ಪ್ರತಿ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಕೊಟ್ಟಿರ್ತ ಕೊಟ್ಟಿರುವ ಮೊದಲನೆಯ ಸಂಖ್ಯೆಯ ಮೊದಲನೆಯ ಸಂಖ್ಯೆಯ ಗುಣಕ ಎರಡನೆಯ ಸಂಖ್ಯೆ ಆಗಿರುವುದರಿಂದ ಅದೇ ಮಸಾಅ ಆಗಿರ್ತವೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಹ ಅಭ್ಯಾಸ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.